Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹಣ ಇವತ್ತೇನಾದ್ರೂ ಜಮಾ ಆಗುತ್ತಾ? ಸೊ ತಿಂಗಳ ಕೊನೆಯಲ್ಲಿ ಜಮಾ ಆಗುತ್ತಾ ಅಥವಾ ಏನಾದ್ರೂ ಮುಂದಿನ ತಿಂಗಳು ಜಮಾ ಆಗುತ್ತಾ? ಇನ್ನ ಕೆಲವೊಬ್ರು ಕೇಳ್ತಾ ಇದ್ದಾರೆ ಎರಡು ಖಾತೆ ಎರಡು ಕಂತಿನ ಹಣವನ್ನ ಒಟ್ಟಿಗೆ ಜಮಾ ಮಾಡ್ತಾರಾ ಅಂತ. ಸೊ ಈ ರೀತಿ ಹತ್ತು ಹಲವಾರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ಒಂದು ಪ್ರಶ್ನೆಗಳಿಗೆ ಉತ್ತರವನ್ನ ನೀಡೋದ್ರ ಜೊತೆಗೆ ಮೈಕ್ರೋ ಫಿನಾನ್ಸ್ ಗಳ ಕಡೆಯಿಂದ ಏನ್ ಹಣವನ್ನ ಪಡೆದುಕೊಂಡು ಕೆಲವೊಂದು ಜನರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಇನ್ನ ಕೆಲವೊಬ್ರು ಊರನ್ನೇ ಬಿಟ್ಟಿದ್ದಾರೆ, ಸೊ ಮನೆಗಳಿಗೆ ಸೇರ್ತಾ ಇಲ್ಲ. ಸೊ ಈ ರೀತಿ ಏನ್ ಪ್ರಾಬ್ಲಮ್ಗಳಿತ್ತಲ್ವಾ, ಸೊ ಇದಕ್ಕೆ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಒಂದು ಪರಿಹಾರವನ್ನ ತಿಳಿಸ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅದೇನು ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಏನಾದ್ರು ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ಫಿನಾನ್ಸ್ ಗಳ ಕಡೆಯಿಂದ ಹಣವನ್ನ ಯಾರೆಲ್ಲ ಪಡ್ಕೊಳ್ತಾ ಇದ್ರಿ, ಅದು ಮೈಕ್ರೋ ಫಿನಾನ್ಸ್ ಗಳ ಕಡೆಯಿಂದ ಯಾರೆಲ್ಲ ಹಣವನ್ನ ಪಡ್ಕೊಳ್ತಾ ಇದ್ರಿ, ಕೆಲವೊಬ್ರು ಏನ್ ಮಾಡಿದ್ರು ತಾಳಿ ಸರವನ್ನ ಮಾರ್ಬಿಟ್ಟು ಅವ್ರಿಗೆ ಹಣವನ್ನ ಕೊಟ್ಟಿರೋದಾಗಿರ್ಬೋದು, ಇನ್ನ ಜೀವಗಳನ್ನೇ ಕಳ್ಕೊಂಡಿದ್ದಾರೆ. ಇನ್ನ ಕೆಲವೊಬ್ರು ಏನ್ ಮಾಡ್ತಾ ಇದ್ದಾರೆ, ತಮ್ಮ ರಾಜ್ಯವನ್ನ ಬಿಟ್ಟು ಬೇರೆ ಕಡೆ ವಲಸೆ ಹೋಗ್ತಾ ಇದ್ದಾರೆ. ಇನ್ನ ಕೆಲವೊಬ್ರು ಕಾರ್ಡ್ಗಳಿಗೆ ಶಿಫ್ಟ್ ಆಗ್ತಾ ಇದ್ರು. ಸೊ ಈ ರೀತಿ ಹತ್ತು ಹಲವಾರು ನ್ಯೂಸ್ಗಳು ತುಂಬಾನೇ ವೈರಲ್ ಆಯ್ತು. ಅದು ಈ ವೀಕಲ್ಲಿ ಅಂತೂ ತುಂಬಾ ಅಂದ್ರೆ ತುಂಬಾನೇ ವೈರಲ್ ಆಯ್ತು. ಅದು ಸರ್ಕಾರಕ್ಕೆ ಕೂಡ ದೂರ್ ಕೂಡ ಹೋಯಿತು ಅಂತಾನೆ ಹೇಳ್ಬೋದು. ಸೊ ಇದಕ್ಕೆ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಏನೊಂದು ಡಿಸಿಷನ್ ಅನ್ನ ತೆಗೆದುಕೊಂಡಿದ್ದಾರೆ ಅಂತ ಅಂದ್ರೆ, ಯಾರೆಲ್ಲ ಫಿನಾನ್ಸ್ ಗಳ ಕಡೆಯಿಂದ ಹಣವನ್ನ ಪಡ್ಕೊಂಡಿದ್ರೆ ಸೊ ಅವ್ರ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಏನಂತ ಅಂದ್ರೆ, ಇನ್ನು ಮುಂದಕ್ಕೆ ನಿಮಗೆ ಐದು ಗಂಟೆ ಮೇಲ್ಪಟ್ಟು ಯಾರೂ ಕೂಡ ಬಂದು ಮನೆ ಹತ್ರ ಹಣವನ್ನ ವಸೂಲಿ ಮಾಡೋ ಹಾಗಿಲ್ಲ. ಇವ್ರಿಗೆ ಏನಂತಂದ್ರೆ ಹಣ ಕೊಡಬೇಡಿ ಅಂತ ಹೇಳೋದಿಲ್ಲ ನಾವು. ಆದ್ರೆ ಆರ್ ಬಿ I ಅಲ್ಲಿ ಕೆಲವೊಂದು ರೂಲ್ಸ್ ಗಳಂತ ಇರುತ್ತೆ. ಸೊ ಹಾಗಾಗಿ ಆ ಒಂದು ರೂಲ್ಸ್ ಗಳನ್ನ ನೀವು ಫಾಲೋ ಮಾಡ್ಬಿಟ್ಟು ನೀವು ಹಣವನ್ನ ಕೊಡಬೇಕಾಗುತ್ತೆ ಅಂತ ಅಂದ್ರೆ ಇಷ್ಟು ಬಡ್ಡಿಗೆ ಮಾತ್ರ ಕೊಡಬೇಕು ಅಂತ ಇರುತ್ತೆ, ಅತಿ ಹೆಚ್ಚು ಬಡ್ಡಿಗೆ ಹಣವನ್ನ ಕೊಡೋ ಹಾಗಿಲ್ಲ. ಸೊ ಅದನ್ನು ಕೂಡ ಇವರು ಫಾಲೋ ಮಾಡಬೇಕಾಗುತ್ತೆ. ಇದು ನೆಕ್ಸ್ಟ್ ನಿಮಗೆ ಐದು ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಹಣವನ್ನ ವಸೂಲಿ ಮಾಡೋದಕ್ಕೆ ಮನೆ ಬಾಗಿಲಿಗೆ ಹೋಗೋ ಹಾಗಿಲ್ಲ. ಇದ್ರ ಜೊತೆಗೆ ಹರಾಸ್ಮೆಂಟ್ ಮಾಡೋಂಗಿಲ್ಲ, ಜೊತೆಗೆ ಚಿತ್ರಹಿಂಸೆಗಳನ್ನ ಕೊಡೋ ಹಾಗಿಲ್ಲ ಅಂತಾನೂ ಕೂಡ ಇಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಇದ್ರ ಜೊತೆಗೆ ಇವಾಗ ಏನಾಗ್ತಾ ಇತ್ತು, ರೌಡಿಗಳನ್ನ ಬಿಟ್ಬಿಟ್ಟು ಹಣವನ್ನ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಕೂಡ ಕೇಳಿ ಬರ್ತಿತ್ತು. ಸೊ ಈ ರೀತಿಯಾಗಿ ರೌಡಿಗಳನ್ನ ಮನೆ ಹತ್ರ ಕಳಿಸ್ಬಿಟ್ಟು ಹಣವನ್ನ ವಸೂಲಿ ಮಾಡೋ ಹಾಗಿಲ್ಲ. ಸೊ ಈ ಎಲ್ಲಾ ಒಂದು ರೂಲ್ಸ್ ಗಳನ್ನ ನೀವೇನಾದ್ರೂ ಫಾಲೋ ಮಾಡದಲೆ ಬ್ರೇಕ್ ಮಾಡ್ಕೊಂಡು ನಿಮ್ಗೆ ಇಚ್ಛೆ ಪಟ್ಟಂಗೆ ನಿಮ್ಗೆ ಇಷ್ಟ ಬಂದಂಗೆ ಮಾಡೋದಕ್ಕೆ ಶುರು ಮಾಡಿದ್ರೆ ಕಾನೂನು ಪ್ರಕಾರ ಏನ್ ಕ್ರಮವನ್ನ ಕೈಗೊಳ್ಳಬೇಕು, ಸೊ ಅದೇ ರೀತಿ ನಾವು ಕ್ರಮವನ್ನ ಕೈಗೊಳ್ತೀವಿ ಅಂತ ಇಲ್ಲಿ ಸಿದ್ದರಾಮಯ್ಯ ಸರ್ ಅವರು ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಎಷ್ಟು ಲಿಮಿಟ್ ಇರುತ್ತೆ, ಎಷ್ಟು ಪರ್ಸೆಂಟ್ ಬಡ್ಡಿನ ತಗೋಬೇಕು ಅಂತ. ಇವ್ರು ಏನ್ ಮಾಡ್ತಾ ಇದ್ರು, ಇಪ್ಪತ್ನಾಲ್ಕು ಇಪ್ಪತ್ತಾರು ಪರ್ಸೆಂಟ್ ಇಪ್ಪತ್ತಾರು ಪರ್ಸೆಂಟ್ ಬಡ್ಡಿ ಕಟ್ಟಬೇಕು ಅಂತ ಅಂದ್ರೆ ಸುಮ್ಮನೆನಾ? ಸೊ ಹೀಗಾಗಿ ಏನ್ ಮಾಡಿದ್ದಾರೆ, ಇವಾಗ ಈ ರೀತಿಯಾದಂತಹ ಡಿಸಿಷನ್ ಅನ್ನ ತೆಗೆದುಕೊಂಡಿದ್ದಾರೆ. ಹಣವನ್ನ ಕೊಡಿ ಕೊಡಬೇಡಿ ಅಂತ ಹೇಳೋದಿಲ್ಲ, ಅದಕ್ಕೆ ಏನ್ ರೂಲ್ಸ್ ಇದೆ ಸೊ ಅದನ್ನ ಫಾಲೋ ಮಾಡಿದ್ರೆ ಮಾತ್ರ ನೀವು ಹಣವನ್ನ ಕೊಡಬಹುದು. ಇಲ್ಲ ಅಂತ ಅಂದ್ರೆ ನಿಮ್ಮ ಫಿನಾನ್ಸ್ ಕಂಪನಿಗಳ ಮೇಲೆ ಏನ್ ಮಾಡ್ಬೇಕಾಗುತ್ತೆ, ಕ್ರಮವನ್ನ ಕೈಗೊಳ್ಳಬೇಕಾಗುತ್ತೆ ಅಂತ ಒಂದು ಡಿಸಿಷನ್ ಅನ್ನ ಹೇಳಿದ್ದಾರೆ ಸರ್ಕಾರದ ಕಡೆಯಿಂದ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹತ್ತು ಹಲವಾರು ಜನ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ಸೊ ಅದರಲ್ಲಿ ಇನ್ನ ಕೆಲವೊಬ್ರು ಹೇಳ್ತಾರೆ ಹೇಳಿದ್ದನ್ನೇ ಹೇಳ್ತಿರಲ್ಲ ಮೇಡಮ್ ಅಂತ ಅಂತಾರೆ. ಅಷ್ಟು ಮೆಸೇಜ್ಗಳು ಬರ್ತಾನೆ ಇರುತ್ತೆ ಡೈಲಿ. ಸೊ ಯಾವಾಗ ಬರುತ್ತೆ, ನಮಗೆ ಬಂದಿಲ್ಲ, ಸೊ ಈ ತಿಂಗಳು ಬರ್ತಾ ಮುಂದಿನ ತಿಂಗಳು ಬರ್ತಾ ಅಂತ ಕೇಳ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಆಲ್ರೆಡಿ ಇದಕ್ಕೆ ರೀಸನ್, ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಜೊತೆಗೆ ಸರ್ಕಾರ ಏನ್ ಹೇಳ್ತು, ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಹಣ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ. ಇಲ್ಲಿ ಯಾಕೆ ಹಣ ಬಿಡುಗಡೆ ಮಾಡಿಲ್ಲ ಅಂತ ಅಂದ್ರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಕಾರ್ಯಕ್ಕೆ ಕಾರ್ಯ ಏನಿದೆ, ಸೊ ಈ ಒಂದು ಕೆಲಸಕ್ಕೆ ಯಾವ ಅಧಿಕಾರಿಗಳು ಕೂಡ ತಲೆ ಕೆಡಿಸ್ಕೊಂಡು ಮುಂದೆ ಬಂದು ನಾವು ಮಾಡಿಸ್ತೀವಿ ಅಂತ ಮಾಡಿಸ್ತಿಲ್ಲ. ಸೊ ಹಾಗಾಗಿ ಏನಾಗಿದೆ ಅಂತ ಅಂದ್ರೆ ಈ ಒಂದು ಹಣ ಹೋಲ್ಡಲ್ಲೇ ನಿಂತಿದೆ. ಇಲ್ಲೇನಾದ್ರೂ ಪ್ರಾಬ್ಲಮ್ ಆಗಿದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನೇ ಟೆಕ್ನಿಕಲ್ ಇಶ್ಯೂಸ್ ಬಂದ್ರು ಕೂಡ ಅದನ್ನ ಸಾಲ್ವ್ ಮಾಡ್ಬಿಟ್ಟು ಹಣವನ್ನು ಬಿಡುಗಡೆ ಮಾಡಿಸ್ತಿದ್ರು. ಬಟ್ ಯಾವ ಅಧಿಕಾರಿಗಳು ಕೂಡ ಇಲ್ಲಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ, ಎಲ್ಲೂ ಕೂಡ ಮಾತುಕತೆ ಆಗ್ತಾ ಇಲ್ಲ. ಹಾಗಾಗಿ ಹೇಳ್ತಿರುವಂತದ್ದು ಈ ತಿಂಗಳ ಕೊನೆಯಲ್ಲಿ ಹಣ ಬರೋದು ಡೌಟ್ ಅಂತ ಸುದ್ದಿಗಳು ಬರ್ತಾ ಇದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಏನಂತ ಅಂದ್ರೆ ಇವಾಗ ಮುಂದಿನ ತಿಂಗಳು ಫೆಬ್ರವರಿ ಏನಿದೆ, ಫೆಬ್ರವರಿ ಮೊದಲನೇ ವಾರದಲ್ಲಿ ಹದಿನಾರನೇ ಕಂತಾಗಿರ್ಬೋದು, ಹದಿನೇಳನೇ ಕಂತಾಗಿರ್ಬೋದು, ಸೊ ಎರಡೂ ಕಂತುಗಳ ಹಣ ಒಟ್ಟಿಗೆ ಜಮಾ ಮಾಡ್ತೀವಿ, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಬರುವ ಬರ್ತಿರುವಂತದ್ದು ಅಂತ. ಅಂದ್ರೆ ಆಲ್ಮೋಸ್ಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಷ್ಟೊತ್ತಿಗೆ ಏನಾದ್ರು ಚೇತರಿಸ್ಕೊಂಡ್ರೆ ಸೊ ಅವರು ಒಂದು ನಿಯಮಗಳು ಏನಿರುತ್ತೆ ಸೊ ಅದನ್ನ ಪಾಲಿಸ್ಬಿಟ್ಟು ಏನೇ ಪ್ರಾಬ್ಲಮ್ಸ್ ಬಂದ್ರು ಇಶ್ಯೂಸ್ ಬಂದ್ರು ಕೂಡ ಅವರು ಸಾಲ್ವ್ ಮಾಡಿ ಹಣವನ್ನ ಬಿಡುಗಡೆ ಮಾಡಿಸ್ತಾರೆ ಅಂತ ಸರ್ಕಾರ ಇದ್ರು ಇರ್ಬೋದು. ಹಂಗೂ ಆಗ್ಲಿಲ್ಲ ಅಂತಂದ್ರೆ ಬೇರೆ ಯಾರಿಗಾದ್ರೂ ಒಬ್ಬರಿಗೆ ಜವಾಬ್ದಾರಿಯನ್ನ ಕೊಟ್ಬಿಟ್ಟು ಇಲ್ಲಿ ಹಣವನ್ನ ಬಿಡುಗಡೆ ಮಾಡಿಸ್ತೀವಿ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿರುವಂತದ್ದು. ಹಣ ಬಿಡುಗಡೆ ಆಗಿದೆ ಅಂತ ಕೆಲವೊಂದು ಚಾನೆಲ್ಗಳಲ್ಲಿ ಇವತ್ತು ಸಂಜೆ ನಾಲ್ಕು ಗಂಟೆಗೆ ಬಿಡುಗಡೆ ಆಗ್ಬಿಡುತ್ತೆ, ಆ ರೀತಿ ಈ ರೀತಿ ಅಂತ ಹೇಳ್ಬಿಡ್ತಾರೆ. ಅದನ್ನ ಹಚ್ಕೊಂಡು ಏನ್ ಮಾಡ್ತಾರೆ, ಕ್ವಶನ್ ಅನ್ನ ಮಾಡ್ತಾರೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು ಈ ತಿಂಗಳು ಹಣ ಬರೋದು ಡೌಟ್ ಅಂತಾನೆ ಹೇಳ್ಬೋದು. ಏನಿದ್ರು ಕೂಡ ಫೆಬ್ರವರಿ ತಿಂಗಳಿಗೆ ಹಣ ಬರುವಂತದ್ದು. ಸೊ ಈ ಒಂದು ಮಾಹಿತಿ ಇಷ್ಟ ಆಯ್ತು ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.